ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ನನಗೆ ಮಗು ಜನಿಸಿದ ಒಂದು ವರ್ಷದಲ್ಲಿ ನನ್ನ ಗಂಡ ತೀರಿಹೋದರು. ಜೀವನ ನಡೆಸಲು ನಾನು ನನ್ನ ಭಾವನ ಮಗುವಿಗೆ ಹಾಲು ಕುಡಿಸುವ ಕೆಲಸ ಮಾಡುತ್ತಿದ್ದೆ. ಇದಕ್ಕೆ ಬದಲಾಗಿ ಅವರು ನನಗೆ 15,000 ರೂಪಾಯಿ ಸಂಬಳ ನೀಡುತ್ತಿದ್ದರು. ಭಾವ ನೋಡಲು ತುಂಬಾ ಸುಂದರವಾಗಿದ್ದರು. ಒಂದು ದಿನ ಮಧ್ಯರಾತ್ರಿ ಮಗು ಅಳುತ್ತಿದ್ದಾಗ ನಾನು ಮಗುವಿಗೆ ಹಾಲು ಕುಡಿಸುತ್ತಿದ್ದೆ. ಆಕಸ್ಮಿಕವಾಗಿ ಭಾವ ನನ್ನ ಕೋಣೆಗೆ ಬಂದರು. ನನ್ನಲ್ಲಿ ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ನಾನು ಅದನ್ನು ಕೇಳಿ ಹೌಹಾರಿದೆ. ಅಂದು ಸಂಜೆ ಹೊತ್ತು ಕಿಟಕಿಯ ಪಕ್ಕ ಕುಳಿತು ಹೊರಗಿನ ಪ್ರಪಂಚವನ್ನು ನೋಡುತ್ತಿದ್ದ ನನಗೆ ನನ್ನ ಬದುಕು ಆ ಬರಿದಾದ ಆಕಾಶದಂತೆ ಭಾಸವಾಗುತ್ತಿತ್ತು. ಕೇವಲ 2 ವರ್ಷಗಳ ಹಿಂದೆ ನನ್ನ ಕೈ ಹಿಡಿದು ನಿನ್ನನ್ನು ಕಣ್ಣಿನ ರೆಪ್ಪೆಯಂತೆ ಕಾಯುತ್ತೇನೆ ಎಂದಿದ್ದ ನನ್ನ ಪತಿ ಮಗು ಹುಟ್ಟಿ ಒಂದು ವರ್ಷ ಕಳೆಯುವಷ್ಟರಲ್ಲಿ ನನ್ನನ್ನು ಅನಾಥೆಯನ್ನಾಗಿ ಮಾಡಿಹೋಗಿದ್ದರು. ಕೈಯಲ್ಲಿರುವ 1 ವರ್ಷದ ಕಂದಮ್ಮನನ್ನು ನೋಡಿದಾಗೆಲ್ಲ ಎದೆಯೊಳಗೆ ಯಾವುದೋ ಒಂದು ತಳಮಳ. ಇನ್ನು ಮುಂದೆ ಈ ಮಗುವಿನ ಭವಿಷ್ಯವೇನು, ನಾನು ಹೇಗೆ ಬದುಕಲಿ ಎಂಬ ಪ್ರಶ್ನೆಗಳು ದಿನವೂ ನನ್ನನ್ನು ಕಾಡುತ್ತಿದ್ದವು. ಅಂತಹ ಕತ್ತಲೆಯ ಸಮಯದಲ್ಲಿ ಬೆಳಕಿನ ಕಿರಣದಂತೆ ಬಂದವರು ನನ್ನ ಭಾವ ಮತ್ತು ಅಕ್ಕ. ಭಾವ ಶ್ರೀಮಂತರು ಮಾತ್ರವಲ್ಲ, ವಿಶಾಲ ಹೃದಯವಂತರು ಕೂಡ. ಅಕ್ಕ ಪಲ್ಲವಿ ಸುಂದರಿ, ಆದರೆ ಅವಳ ಸುಂದರ ರೂಪದ ಹಿಂದೆ ಅಹಂಕಾರ ಮತ್ತು ಮೋಜಿನ ಬದುಕಿನ ಕೀಳಿತ್ತು. ಒಂದು ದಿನ ಭಾವ ನಮ್ಮ ಮನೆಗೆ ಬಂದಾಗ ನನ್ನ ಪರಿಸ್ಥಿತಿ ಕಂಡು ಮರುಗಿದರು. ಗೌರಿ, ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತರೆ ಜೀವನ ಸಾಗುವುದಿಲ್ಲ. ನಿನ್ನ ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸು. ನೀನು ಒಬ್ಬಳೇ ಇಲ್ಲಿರುವುದು ನನಗೂ ಸರಿ ಕಾಣುತ್ತಿಲ್ಲ. ನೀನು ನಮ್ಮ ಮನೆಗೆ ಬಂದುಬಿಡು ಎಂದರು ಭಾವ. ನಾನು ಅಳುಕುತ್ತಲೇ ಹೇಳಿದೆ, ಅಕ್ಕನಿಗೆ ಇದು ಇಷ್ಟವಾಗುತ್ತದೆಯೇ ಭಾವ? ನಾನು ಅಲ್ಲಿ ಬಂದು ನಿಮಗೆ ಹೊರೆಯಾಗುವುದು ತನಗೆ ಇಷ್ಟವಿಲ್ಲ. ಅದಕ್ಕೆ ಭಾವ ನಗುತ್ತಾ, ಅದು ಹೇಗೆ ಹೊರೆಯಾಗುತ್ತೀಯಾ? ಪಲ್ಲವಿಗೆ ಈಗಷ್ಟೇ ಮಗು ಜನಿಸಿದೆ. ಅವಳು ಮಗುವನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ತನ್ನ ಸೌಂದರ್ಯ ಹಾಳಾಗುತ್ತದೆ ಎಂಬ ಕಾರಣಕ್ಕೆ ಮಗುವಿಗೆ ಹಾಲುಣಿಸಲು ಅವಳು ಸಿದ್ಧಳಿಲ್ಲ. ನಿನ್ನ ಮಗುವಿನ ಜೊತೆಗೆ ನನ್ನ ಮಗುವನ್ನು ನೀನು ನಿನ್ನ ಮಗುವಿನಂತೆಯೇ ನೋಡಿಕೊ. ಅದಕ್ಕೆ ಪ್ರತಿಯಾಗಿ ನಿನಗೆ ತಿಂಗಳಿಗೆ 15,000 ರೂಪಾಯಿ ಸಂಬಳ ಕೊಡುತ್ತೇನೆ. ಇದು ನಿನ್ನ ಸ್ವಾಭಿಮಾನಕ್ಕೆ ನೀಡುವ ಗೌರವ ಅಂದುಕೋ ಎಂದರು. ಮನಸ್ಸಿಲ್ಲದಿದ್ದರೂ ಮಗುವಿನ ಹಸಿವು ಮತ್ತು ಭವಿಷ್ಯಕ್ಕಾಗಿ ನಾನು ಒಪ್ಪಿಕೊಂಡೆ. ಭಾವನ ಮನೆಗೆ ಹೋದ ಮೊದಲ ದಿನವೇ ಅಕ್ಕನ ವರ್ತನೆ ನನಗೆ ಆಶ್ಚರ್ಯ ತಂದಿತು. ಹಸುಗೂಸು ಹಸಿವಿನಿಂದ ಅಳುತ್ತಿದ್ದರೂ ಅಕ್ಕ ಕನ್ನಡಿಯ ಮುಂದೆ ನಿಂತು ಮೇಕಪ್ ಮಾಡಿಕೊಳ್ಳುವುದರಲ್ಲಿ ಮಗ್ನಳಾಗಿದ್ದಳು. ಅಕ್ಕ, ಪಾಪು ಅಳುತ್ತಿದೆ ನೋಡು, ಸ್ವಲ್ಪ ಹಾಲ್ಕೊಡು ಎಂದೇ ನಾನು ಮೆಲ್ಲನೆ. ಅಕ್ಕ ನನ್ನತ್ತ ಒಮ್ಮೆ ತಿರುಗಿ ನೋಡಿ ಉದಾಸೀನವಾಗಿ ಹೇಳಿದಳು, ಗೌರಿ, ನಿನಗೆ ಸಂಬಳ ಕೊಡುತ್ತಿರುವುದು ಮಗುವನ್ನು ನೋಡಿಕೊಳ್ಳಲು. ಆ ಮಗುವನ್ನು ಎತ್ತಿಕೋ. ನಾನು ಫೀಡಿಂಗ್ ಮಾಡಿದ್ರೆ ನನ್ನ ಫಿಗರ್ ಹಾಳಾಗುತ್ತದೆ. ಅದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆತಂದಿದ್ದು. ಹೋಗು, ಅದಕ್ಕೆ ಹಾಲ್ಕೊಡು.
ನನ್ನ ಕರುಳು ಚುರುಕ್ಕೆಂದಿತು. ಒಬ್ಬ ತಾಯಿ ತನ್ನ ಸೌಂದರ್ಯಕ್ಕಾಗಿ ಮಗುವಿನ ಹಸಿವನ್ನು ನಿರ್ಲಕ್ಷಿಸುತ್ತಾಳೆಯೇ? ಅಂದು ನನಗೆ ತಿಳಿಯಿತು, ಆ ಮನೆಯಲ್ಲಿ ಅರಮನೆಯಂತಹ ಸುಖವಿದ್ದರೂ ಪ್ರೀತಿಯ ಕೊರತೆ ಬತ್ತಿ ಹೋಗಿದೆ ಎಂದು. ನಾನು ನನ್ನ ಮಗುವಿನೊಂದಿಗೆ ಅಕ್ಕನ ಮಗುವನ್ನು ಎದೆ ಹಾಲುಣಿಸಿ ಸಲಹುತ್ತಿದ್ದೆ. ಭಾವ ಕೆಲಸ ಮುಗಿಸಿ ಬಂದಾಗ ಮಗುವನ್ನು ನಾನು ಸಂಭಾಳಿಸುತ್ತಿರುವುದನ್ನು ಕಂಡು ಸಮಾಧಾನದ ನಿಟ್ಟುಸಿರು ಬಿಡುತ್ತಿದ್ದರು. ಆದರೆ ಅವರು ಮತ್ತು ಅಕ್ಕನ ನಡುವೆ ಸಂಭಾಷಣೆ ತುಂಬಾ ಕಡಿಮೆಯಾಗಿತ್ತು. ಒಂದು ದಿನ ರಾತ್ರಿ ಊಟದ ಸಮಯದಲ್ಲಿ ಭಾವ ಕೇಳಿದರು, "ಪಲ್ಲವಿ, ಇವತ್ತು ಮಗುವಿನ ಜೊತೆ ಸ್ವಲ್ಪ ಸಮಯ ಕಳೆ, ಅದಕ್ಕೆ ಈಗ ತಾಯಿಯ ಸ್ಪರ್ಶ ಬೇಕು." ಅಕ್ಕ ಸಿಡಿಮಿಡಿಗೊಳ್ಳುತ್ತಾ, "ನೋಡಿ ವಿವೇಕ್, ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಇತ್ತು, ನಾನು ಅಲ್ಲಿಗೆ ಹೋಗಿದ್ದೆ. ಮನೆಗೆ ಬಂದ ಮೇಲೆ ಮತ್ತೆ ಇದೇ ಪುರಾಣ ಶುರು ಮಾಡಬೇಡಿ. ಗೌರಿ ಇದ್ದಾಳಲ್ಲ, ಅವಳು ಎಲ್ಲವನ್ನೂ ನೋಡಿಕೊಳ್ಳುತ್ತಾಳೆ. ಅವಳಿಗೆ ಅಷ್ಟೊಂದು ಸಂಬಳ ಕೊಡುತ್ತಿರುವುದು ಸುಮ್ಮನೇನಾ?" ಎಂದು ತಟ್ಟೆ ತಳ್ಳಿ ಎದ್ದು ಹೋದಳು. ಭಾವನ ಮುಖದಲ್ಲಿ ಅಸಹಾಯಕತೆ ಮತ್ತು ಆಳವಾದ ನೋವಿತ್ತು. ಅವರು ನನ್ನ ಕಡೆ ನೋಡಿ ಒಂದು ಮಂದ ನಗು ಬೀರಿದರು. ಅವರ ಕಣ್ಣುಗಳಲ್ಲಿನ ನೀರು ಮರೆಯಾಗಲಿಲ್ಲ. "ಗೌರಿ, ನೀನಿಲ್ಲದಿದ್ದರೆ ಈ ಮಗುವಿನ ಗತಿ ಏನಾಗುತ್ತಿತ್ತೋ ಏನೋ. ನಿನ್ನನ್ನು ಈ ಮನೆ ಕೆಲಸದವಳಂತೆ ಕಾಣಬಹುದು. ಆದರೆ ನನ್ನ ಪಾಲಿಗೆ ನೀನು ಈ ಮಗುವಿಗೆ ಜೀವ ಕೊಟ್ಟ ತಾಯಿ" ಎಂದು ಭಾವ ಗದ್ಗದಿತ ಕಂಠದಲ್ಲಿ ಹೇಳಿದರು. ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಶ್ರೀಮಂತಿಕೆಯ ಮದದಲ್ಲಿ ಅಕ್ಕ ತನ್ನ ಸಂಸಾರವನ್ನು ಕಳೆದುಕೊಳ್ಳುತ್ತಿದ್ದಾಳೆ ಎಂದು ನನಗೆ ಅರಿವಾಗುತ್ತಿತ್ತು. ಭಾವನಂತಹ ಗುಣವಂತ ವ್ಯಕ್ತಿಗೆ ಇಂತಹ ಹೆಂಡತಿ ಸಿಕ್ಕಿದ್ದಾಳೆ ಎಂಬ ಬೇಸರ ನನ್ನನ್ನು ಕಾಡುತ್ತಿತ್ತು. ಆದರೂ ನಾನು ಒಬ್ಬ ಅತಿಥಿಯಾಗಿ, ಕೆಲಸದವಳಾಗಿ ನನ್ನ ಮಿತಿಯಲ್ಲಿದ್ದೆ. ಆದರೆ ಕಾಲಚಕ್ರ ಸುಮ್ಮನೆ ಕೂರುವುದಿಲ್ಲ. ವಿಧಿ ನಮಗಾಗಿ ಬೇರೆಯದೇ ಆದ ತಿರುವನ್ನು ಕಾದಿರಿಸಿತ್ತು. ಅಕ್ಕನ ಅಹಂಕಾರ ಮತ್ತು ಭಾವನ ಮೌನ ಸಮಾಜದ ದೃಷ್ಟಿಯಲ್ಲಿ ಒಂದು ವಿಚಿತ್ರ ನಾಟಕಕ್ಕೆ ನಾಂದಿ ಹಾಡಲಿತ್ತು. ಬದುಕಿನ ಈ ಪಯಣದಲ್ಲಿ ನಾನು ಕೇವಲ ಒಬ್ಬ ದಾದಿಯಾಗಿ ಉಳಿಯುತ್ತೇನೆಯೋ ಅಥವಾ ಈ ಕುಟುಂಬದ ರಕ್ಷಕಿಯಾಗುತ್ತೇನೆಯೋ ಎಂಬುದು ಕಾಲವೇ ನಿರ್ಧರಿಸಬೇಕಿತ್ತು. ಅಂದು ರಾತ್ರಿಯ ನಿಶ್ಶಬ್ದತೆ ಇಡೀ ಮನೆಯನ್ನು ಆವರಿಸಿತ್ತು. ಹೊರಗೆ ಗಾಳಿ ಬೀಸುವ ಶಬ್ದ ಬಿಟ್ಟರೆ ಮನೆಯೊಳಗೆ ಸೂಜಿ ಬಿದ್ದರೂ ಕೇಳಿಸುವಂತಹ ಶಾಂತತೆ. ಗಡಿಯಾರ ಟಿಕ್ ಟಿಕ್ ಎನ್ನುತ್ತಾ ಮಧ್ಯರಾತ್ರಿ 12ನ್ನು ದಾಟಿದ್ದನ್ನು ಸೂಚಿಸುತ್ತಿತ್ತು. ನನ್ನ ಮಗು ಪಕ್ಕದಲ್ಲೇ ಗಾಢನಿದ್ರೆಯಲ್ಲಿದ್ದರೂ ಅಕ್ಕನ ಮಗು ಮಾತ್ರ ಇಂದು ಏನೋ ಅಸಮಾಧಾನಗೊಂಡಂತೆ ಅಳಲು ಶುರುಮಾಡಿತು. ಅಕ್ಕ ಎಂದಿನಂತೆ ಪಾರ್ಟಿ ಮುಗಿಸಿ ಬಂದು ತನ್ನ ಕೋಣೆಯಲ್ಲಿ ಎಸಿ ಹಾಕಿಕೊಂಡು ಮಲಗಿದ್ದಳು. ಮಗುವಿನ ಅಳು ಅವಳ ಕಿವಿಗೆ ಬೀಳುತ್ತಿರಲಿಲ್ಲವೋ ಅಥವಾ ಬಿದ್ದರೂ ಕೇಳಿಸಿಕೊಳ್ಳದಂತೆ ನಟಿಸುತ್ತಿದ್ದಳೋ ತಿಳಿಯದು. ನಾನು ಮಗುವನ್ನು ಎತ್ತಿಕೊಂಡು ಮಡಿಲಿಗೆ ಹಾಕಿಕೊಂಡೆ. ಹಸಿದ ಕಂದಮ್ಮನಿಗೆ ಎದೆಹಾಲು ಉಣಿಸುತ್ತಾ ಅದರ ತಲೆ ಸವರುತ್ತಿದ್ದೆ. ಸರಿಯಾಗಿ ಅದೇ ಸಮಯದಲ್ಲಿ ಕೋಣೆಯ ಬಾಗಿಲು ಮೆಲ್ಲನೆ ತೆರೆಯಿತು. ನಾನು ಗಾಬರಿಯಿಂದ ನೋಡಿದೆ. ಅಲ್ಲಿ ನಿಂತಿದ್ದವರು ಭಾವ. ಅವರ ಕೂದಲು ಕೆದರಿತ್ತು, ಕಣ್ಣುಗಳು ಕೆಂಪಾಗಿದ್ದವು. ಅವರು ಬಹಳ ಹೊತ್ತಿನಿಂದ ಅತ್ತಿದ್ದಾರೆ ಎಂಬುದು ಅವರ ಮುಖ ನೋಡಿದ ಕೂಡಲೇ ತಿಳಿಯುತ್ತಿತ್ತು. "ಗೌರಿ, ಇನ್ನೂ ಮಲಗಿಲ್ಲವೇ ನೀನು?" ಭಾವ ಒಡೆದ ಧ್ವನಿಯಲ್ಲಿ ಹೇಳಿದರು. ನಾನು ಮಗುವನ್ನು ಸಮಾಧಾನಪಡಿಸುತ್ತಾ, "ಇಲ್ಲ ಭಾವ, ಪಾಪು ಈಗಷ್ಟೇ ಅಳಲು ಶುರು ಮಾಡಿತು. ಅದಕ್ಕೆ ಹಾಲು ಕುಡಿಸುತ್ತಿದ್ದೇನೆ. ನೀವೇಕೆ ಈ ಸಮಯದಲ್ಲಿ ಇಲ್ಲಿಗೆ ಬಂದಿರಿ?"
ಏನಾದರೂ ಬೇಕಿತ್ತೇ ಎಂದು ಕೇಳಿದೆ.
ಭಾವ ನನ್ನ ಪಕ್ಕದಲ್ಲೇ ನೆಲದ ಮೇಲೆ ಕುಳಿತುಬಿಟ್ಟರು. ಒಬ್ಬ ಯಜಮಾನ ಈ ರೀತಿ ನೆಲದ ಮೇಲೆ ಕುಳಿತದ್ದನ್ನು ನೋಡಿ ನನಗೆ ಸಂಕೋಚವಾಯಿತು. ಭಾವ, ಮೇಲೆ ಕುಳಿತುಕೊಳ್ಳಿ ಎಂದೆ. ಆದರೆ ಅವರು ನನ್ನ ಮಾತನ್ನು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಗೌರಿ, ಈ ಐಶ್ವರ್ಯ, ಈ ಬಂಗಲೆ, ಈ ಸುಂದರವಾದ ಹೆಂಡತಿ ಯಾವುದರಿಂದ ನನಗೆ ಸುಖ ಸಿಗುತ್ತಿದೆ ಹೇಳು? ಮಗು ಹಸಿದು ಅಳತಿದ್ದರೂ ತಾಯಿಯಾದವಳು ಕಣ್ಣು ಮುಚ್ಚಿ ಮಲಗಿದ್ದಾಳೆ. ಅವಳಿಗೆ ತನ್ನ ಮಗುವಿಗಿಂತ ತನ್ನ ಫಿಗರ್ ಮುಖ್ಯವಾಯಿತು. ನನಗಿಂತ ಅವಳ ಕಿತ್ತೋಗಿರೋ ಪಾರ್ಟಿಗಳು ಮುಖ್ಯವಾದವು. ಅವರ ಮಾತುಗಳಲ್ಲಿನ ನೋವು ನನ್ನ ಎದೆಯನ್ನು ಸೀಳುವಂತಿತ್ತು. ನಾನು ಸುಮ್ಮನೆ ಮೌನವಾಗಿ ಆಲಿಸಿದೆ. ಗೌರಿ, ಭಾವ ನನ್ನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಾ ಮುಂದುವರಿಸಿದರು. ನಿನ್ನನ್ನು ನೋಡಿದಾಗ ನನಗೆ ಆಶ್ಚರ್ಯವಾಗುತ್ತದೆ. ನಿನ್ನ ಪತಿಯನ್ನು ಕಳೆದುಕೊಂಡು ನೀನು ನೋವಿನಲ್ಲಿದ್ದೀಯ. ಆದರೂ ನಿನ್ನ ಮಗುವಿನ ಜೊತೆಗೆ ನನ್ನ ಮಗುವನ್ನೂ ನೀನು ನಿನ್ನ ಮಗುವಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೀಯ. ಅಕ್ಕನಲ್ಲಿಲ್ಲದ ಗುಣಗಳು ನಿನ್ನಲ್ಲಿವೆ. ನನಗೀಗ ಅನ್ನಿಸುತ್ತಿದೆ, ಪಲ್ಲವಿಯ ಜೊತೆಗಿನ ನನ್ನ ಸಂಬಂಧ ಕೇವಲ ಒಂದು ಕಾಗದದ ಒಪ್ಪಂದದಂತೆ ಉಳಿದುಬಿಟ್ಟಿದೆ. ಭಾವ, ಹಾಗೆಲ್ಲ ಮಾತನಾಡಬೇಡಿ. ಅಕ್ಕನಿಗೆ ಸದ್ಯದಲ್ಲೇ ತನ್ನ ತಪ್ಪಿನ ಅರಿವಾಗುತ್ತದೆ ಎಂದು ನಾನು ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ. ಆದರೆ ಭಾವ ತಲೆಯಾಡಿಸಿದರು. ಇಲ್ಲ ಗೌರಿ, ಅವಳು ಬದಲಾಗುವುದಿಲ್ಲ. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ಪಲ್ಲವಿಗೆ ಡಿವೋರ್ಸ್ ಕೊಡಲು ನಿರ್ಧರಿಸಿದ್ದೇನೆ. ನನಗಿಂತಹ ಜವಾಬ್ದಾರಿಯಿಲ್ಲದ ಹೆಂಡತಿ ಬೇಡ. ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಆಗ ನೀನು ಈ ಮಗುವಿಗೆ ಅಧಿಕೃತವಾಗಿ ತಾಯಿಯಾಗಬಹುದು. ನನ್ನ ಮನೆಗೆ ಮಹಾಲಕ್ಷ್ಮಿಯಾಗಬಹುದು. ನಿನ್ನ ಮಗುವಿಗೂ ತಂದೆಯ ಪ್ರೀತಿ ಸಿಗುತ್ತದೆ. ಭಾವನ ಮಾತು ಕೇಳಿ ನನಗೆ ದಿಕ್ಕೇ ತೋಚದಂತಾಯಿತು. ಭಾವ, ನೀವು ಏನು ಮಾತನಾಡುತ್ತಿದ್ದೀರಾ? ಅವಳು ನನ್ನ ಅಕ್ಕ, ನಿಮ್ಮ ಹೆಂಡತಿ. ಈ ಮಾತು ಕೇಳಿದರೆ ಅವಳು ಸಹಿಸಿಕೊಳ್ಳುತ್ತಾಳೆ? ಜಗತ್ತು ನಮ್ಮನ್ನು ಹೇಗೆ ನೋಡುತ್ತದೆ ಎಂದು ನಾನು ಆತಂಕದಿಂದ ಕೇಳಿದೆ. ಆಗ ಭಾವ ನನ್ನ ಕೈ ಹಿಡಿದು ಹೇಳಿದರು, ಜಗತ್ತಿನ ಬಗ್ಗೆ ನನಗೇನು ಚಿಂತೆಯಿಲ್ಲ ಗೌರಿ. ನಾನು ನಿನಗೆ ಅನ್ಯಾಯ ಮಾಡುವುದಿಲ್ಲ. ಈ ನಾಟಕೀಯ ಬದುಕಿಗಿಂತ ನಿನ್ನಂತಹ ಗುಣವಂತೆಯ ಜೊತೆ ಬದುಕುವುದು 100 ಪಟ್ಟು ಮೇಲು. ನಾನು ಕ್ಷಣಕಾಲ ಯೋಚಿಸಿದೆ. ಅಕ್ಕ ಬದಲಾಗಬೇಕೆಂದರೆ ಅವಳಿಗೆ ದೊಡ್ಡ ಆಘಾತವೇ ಬೇಕಿತ್ತು. ಅವಳ ಸಂಸಾರ ಉಳಿಯಬೇಕೆಂದರೆ ನಾವು ಅವಳಿಗೆ ಪಾಠ ಕಲಿಸಲೇಬೇಕಿತ್ತು. ಭಾವನ ಕಣ್ಣುಗಳಲ್ಲಿನ ಸತ್ಯ ಮತ್ತು ಅಕ್ಕನ ಅಹಂಕಾರದ ನಡುವೆ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಸರಿ ಭಾವ, ನಿಮ್ಮ ಮಾತಿಗೆ ನಾನು ಒಪ್ಪುತ್ತೇನೆ. ಆದರೆ ಒಂದು ಷರತ್ತು. ನಾವು ಈ ವಿಷಯವನ್ನು ಅಕ್ಕನಿಗೆ ತಿಳಿಸೋಣ. ಅವಳು ಏನು ಮಾಡುತ್ತಾಳೆ ಎಂದು ನೋಡೋಣ ಎಂದೆ. ಮರುದಿನ ಬೆಳಗ್ಗೆ ಮನೆಯ ವಾತಾವರಣದಲ್ಲಿ ಒಂದು ವಿಚಿತ್ರವಾದ ಮೌನವಿತ್ತು. ಭಾವ ಮತ್ತು ನಾವು ರಾತ್ರಿ ತೆಗೆದುಕೊಂಡ ನಿರ್ಧಾರದಂತೆ ನಡೆಯಲು ಸಿದ್ಧರಾಗಿದ್ದೆವು. ಭಾವನ ಮುಖದಲ್ಲಿ ಎಂದೂ ಇಲ್ಲದ ಗಾಂಭೀರ್ಯವಿತ್ತು. ಅಕ್ಕ ಪಲ್ಲವಿ ಎಂದಿನಂತೆ ಲೇಟಾಗಿ ಎದ್ದು ಕೈಯಲ್ಲಿ ಕಾಫಿ ಕಪ್ ಹಿಡಿದು ಹಾಲ್ನಲ್ಲಿ ಕುಳಿತಿದ್ದಳು. ಭಾವ ಮೆಲ್ಲನೆ ಅವಳ ಬಳಿ ಹೋಗಿ ನಿಂತರು. ಪಲ್ಲವಿ, ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದರು. ಅಕ್ಕ ಮೊಬೈಲ್ ನೋಡುತ್ತಲೇ ಉದಾಸೀನವಾಗಿ, ಏನು ವಿವೇಕ್, ಮತ್ತೆ ಅದೇ ಮಗುವಿನ ವಿಷಯನಾ? ನೋಡಿ, ನನಗೆ ಇವತ್ತು ಮಧ್ಯಾಹ್ನ ಕಿಟ್ಟಿ ಪಾರ್ಟಿ ಇದೆ, ನಾನು ಲೇಟ್ ಮಾಡೋ ಹಾಗಿಲ್ಲ ಎಂದಳು. ಭಾವನ ತಾಳ್ಮೆ ಮೀರುತ್ತಿತ್ತು.
ಪಾರ್ಟಿ ಬಗ್ಗೆ ಆಮೇಲೆ ಮಾತನಾಡೋಣ, ಮೊದಲು ಈ ಪೇಪರ್ ನೋಡು ಎಂದು ಸೋಫಾ ಮೇಲಿದ್ದ ಒಂದು ಫೈಲ್ ಅವಳ ಮುಂದಿಟ್ಟರು. ಅಕ್ಕ ಆಶ್ಚರ್ಯದಿಂದ ಆ ಫೈಲ್ ತೆಗೆದು ನೋಡಿದಳು. ಅದರಲ್ಲಿ ಡಿವೋರ್ಸ್ ಎಂಬ ದೊಡ್ಡ ಅಕ್ಷರಗಳಿದ್ದವು. ಅದನ್ನು ಕಂಡ ಕೂಡಲೇ ಅವಳ ಕೈಯಲ್ಲಿದ್ದ ಕಾಫಿ ಕಪ್ ನೆಲಕ್ಕೆ ಬಿದ್ದು ಚೂರಾಯಿತು. ಡಿವೋರ್ಸ್? ಏನಿದು ವಿವೇಕ್, ನಿಮಗೆ ಹುಚ್ಚೇನಾದ್ರೂ ಹಿಡಿದಿದೆಯೇ ಎಂದು ಅಕ್ಕ ಕಿರುಚಾಡಿದಳು. ಭಾವ ಶಾಂತವಾಗಿಯೇ ಉತ್ತರಿಸಿದರು. ಹುಚ್ಚು ಹಿಡಿದಿಲ್ಲ ಪಲ್ಲವಿ, ನನಗೆ ಅರಿವು ಬಂದಿದೆ. ನಿನಗೆ ಬೇಕಿರುವುದು ನಿನ್ನ ಸೌಂದರ್ಯ ಮತ್ತು ಈ ಹಣ. ನಿನಗೆ ಈ ಮನೆ, ಮಗು ಅಥವಾ ನನ್ನ ಮೇಲೆ ಯಾವುದೇ ಪ್ರೀತಿಯಿಲ್ಲ. ಹಾಗಾಗಿ ನಿನಗೆ ಈ ಬಂಧನದಿಂದ ಮುಕ್ತಿ ಕೊಡುತ್ತಿದ್ದೇನೆ. ಅಕ್ಕ ಕೋಪದಿಂದ ಎದ್ದು ನಿಂತು ನನ್ನ ಕಡೆ ಕೈ ತೋರಿಸಿ, ಇದೆಲ್ಲ ನೀ ಗೌರಿಯ ಪ್ಲಾನ್ ಅಲ್ವಾ? ನೀನು ಬಂದಾಗಿನಿಂದಲೇ ನೀವು ಬದಲಾಗಿದ್ದೀರಿ ಎಂದು ಕೂಗಿದಳು. ನಾನು ಮೌನವಾಗಿ ತಲೆ ತಗ್ಗಿಸಿ ನಿಂತಿದ್ದೆ. ಭಾವ ನನ್ನ ಹತ್ತಿರ ಬಂದು ನನ್ನ ಹೆಗಲ ಮೇಲೆ ಕೈ ಹಾಕಿ ಅಕ್ಕನಿಗೆ ಹೇಳಿದರು, ಹೌದು, ಗೌರಿ ನನಗೆ ಆಸರೆಯಾಗಿದ್ದಾಳೆ. ಅವಳು ಸಂಬಳಕ್ಕಾಗಿ ಕೆಲಸ ಮಾಡುತ್ತಿರಬಹುದು, ಆದರೆ ಅವಳು ಕೊಡುತ್ತಿರುವ ಪ್ರೀತಿ ಬೆಲೆ ಕಟ್ಟಲಾಗದ್ದು. ನಾನು ನಿನಗೆ ಡಿವೋರ್ಸ್ ನೀಡಿ ಗೌರಿಯನ್ನು ಮದುವೆಯಾಗಲು ನಿರ್ಧರಿಸಿದ್ದೇನೆ. ಅವಳು ಈ ಮನೆಗೆ ಬರೀ ದಾದಿಯಲ್ಲ, ನನ್ನ ಹೆಂಡತಿಯಾಗಿ ಬರುತ್ತಾಳೆ. ಈ ಮಾತು ಕೇಳಿ ಅಕ್ಕನಿಗೆ ತನ್ನ ಕಾಲು ಕೆಳಗಿನ ಭೂಮಿ ಕುಸಿದಂತಾಯಿತು. ಗೌರಿ, ನೀನು ಇಷ್ಟು ಕೀಳುಮಟ್ಟಕ್ಕೆ ಇಳಿಯುತ್ತೀಯಾ ಎಂದು ನಾನು ಅಂದುಕೊಂಡಿರಲಿಲ್ಲ. ನನ್ನ ಸಂಸಾರಕ್ಕೆ ಬೆಂಕಿ ಹಚ್ಚುತ್ತಿದ್ದೀಯಾ ಎಂದು ನನ್ನ ಮೇಲೆ ಎಗರಿ ಬಂದಳು. ನಾನು ಧೈರ್ಯ ತಂದುಕೊಂಡು ಅಕ್ಕನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಅಕ್ಕ, ನಾನು ಇಲ್ಲಿಗೆ ಬಂದಿದ್ದು ನಿನಗೆ ಸಹಾಯ ಮಾಡಲು. ಆದರೆ ನೀನು ನಿನ್ನ ಮಗುವಿಗೂ ತಾಯಿಯಾಗಲಿಲ್ಲ, ಭಾವನಿಗೆ ಹೆಂಡತಿಯೂ ಆಗಲಿಲ್ಲ. ಪ್ರೀತಿ ಸಿಗದ ಕಡೆ ಭಾವ ಇರಲು ಹೇಗೆ ಸಾಧ್ಯ? ಅಕ್ಕನ ಕೋಪ ಈಗ ಆಕ್ರೋಶಕ್ಕೆ ತಿರುಗಿತ್ತು. ಮನೆಯಲ್ಲಿದ್ದ ಸಾಮಾನುಗಳನ್ನು ಎಸೆದು ರಂಪಾಟ ಮಾಡಿದಳು. ನೋಡಿ ವಿವೇಕ್, ಈ ಮನೆ ನನ್ನದು, ನೀವು ಹೇಗೆ ನನ್ನನ್ನು ಹೊರಗೆ ಹಾಕುತ್ತೀರಿ ನೋಡುತ್ತೇನೆ ಎಂದು ಸವಾಲು ಹಾಕಿದಳು. ಆದರೆ ಭಾವ ಬಗ್ಗಿಲ್ಲ. ಈ ಮನೆ ನಿನ್ನ ಹೆಸರಿನಲ್ಲಿರಬಹುದು ಪಲ್ಲವಿ, ಆದರೆ ಪ್ರೀತಿಯಿಲ್ಲದ ಮನೆಯಲ್ಲಿ ನೀನು ಒಬ್ಬಳೇ ಇರಬೇಕಾಗುತ್ತದೆ. ನಾನು ಮತ್ತು ಗೌರಿ ಇಂದೇ ಈ ಮನೆಯನ್ನು ಬಿಟ್ಟು ಹೊರಗೆ ಹೋಗುತ್ತಿದ್ದೇವೆ.
ನಿನ್ನ ಐಶ್ವರ್ಯದ ಜೊತೆ ನೀನು ಸುಖವಾಗಿರು ಎಂದು ನನ್ನ ಕೈ ಹಿಡಿದು ಹೊರಗೆ ನಡೆಯಲು ಅನುವಾದರು. ಅಕ್ಕನಿಗೆ ಆಗ ಅರಿವಾಯಿತು, ವಿವೇಕ್ ಇಲ್ಲದಿದ್ದರೆ ತನಿಗೆ ಬೆಲೆ ಇಲ್ಲ ಎಂದು. ಅವಳ ಅಹಂಕಾರಕ್ಕೆ ಈಗ ಭಯದ ಲೇಪನವಾಯಿತು. ಆದರೆ ಅವಳು ಇನ್ನೂ ಪಟ್ಟು ಬಿಟ್ಟಿರಲಿಲ್ಲ. ನಾವು ಹೊರಗೆ ಹೋಗುವುದನ್ನು ಕಂಡು ಅವಳು ಮತ್ತೆ ಕಿರುಚಾಡಿದಳು. ಹೋಗಿ, ಇಬ್ಬರು ಸೇರಿ ಹಾಳಾಗಿ ಹೋಗಿ ಎಂದು ಶಪಿಸಿದಳು. ನಾವು ಹೊರಬಂದೆವು. ಭಾವ ಕಾರಿನ ಹತ್ತಿರ ಹೋದಾಗ ನನ್ನತ್ತ ನೋಡಿ ಕಣ್ಣು ಮಿಟುಕಿಸಿದರು. ಅಕ್ಕನಿಗೆ ಈಗ ಸತ್ಯದ ದರ್ಶನವಾಗುವ ಸಮಯ ಹತ್ತಿರವಾಗುತ್ತಿತ್ತು. ಅವಳು ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾಳೆಯೇ? 2 ದಿನಗಳ ಕಾಲ ನಾವು ಅಕ್ಕನ ಸಂಪರ್ಕಕ್ಕೆ ಸಿಗಲಿಲ್ಲ. ಭಾವ ಮತ್ತು ನಾನು ಮನೆಯಿಂದ ಹೊರಬಂದ ಮೇಲೆ ಕಳೆದ ಆ 2 ದಿನಗಳು ಅಕ್ಕನ ಪಾಲಿಗೆ ನರಕ ಸದೃಶವಾಗಿದ್ದವು. ನಾವು ಹತ್ತಿರದ ಭಾವನ ಸ್ನೇಹಿತನ ಮನೆಯಲ್ಲಿ ಉಳಿದುಕೊಂಡಿದ್ದೆವು. ಅಕ್ಕ ಫೋನ್ ಮಾಡಿದರೂ ಕೂಡ ಭಾವ ಫೋನ್ ಎತ್ತಲಿಲ್ಲ. ಅಕ್ಕನಿಗೆ ಮೊದಮೊದಲು ವಿಪರೀತ ಕೋಪವಿತ್ತು. ಆದರೆ ಸಮಯ ಕಳೆದಂತೆ ಆಕೆಗೆ ಒಂಟಿತನದ ಅರಿವಾಗತೊಡಗಿತು. ಮೂರನೆಯ ದಿನ ಬೆಳಿಗ್ಗೆ ಭಾವ ಮತ್ತು ನಾನು ಮನೆಗೆ ಮರಳಿದೆವು. ನಾವು ಒಳಗೆ ಹೋದಾಗ ಕಂಡ ದೃಶ್ಯ ನಮ್ಮ ಕಣ್ಣುಗಳಲ್ಲಿ ನೀರು ತರಿಸಿತು. ಅಕ್ಕ ಪಲ್ಲವಿ ಕಳೆದ 2 ದಿನಗಳಿಂದ ಸರಿಯಾಗಿ ತಲೆಬಾಚಿರಲಿಲ್ಲ. ಕಣ್ಣುಗಳು ಅತ್ತು ಅತ್ತು ಉಬ್ಬಿದ್ದವು. ಮನೆಯೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು. ಸದಾ ಅಚ್ಚುಕಟ್ಟಾಗಿ ಮೇಕಪ್ನಲ್ಲಿ ಮಿಂಚುತ್ತಿದ್ದ ಅಕ್ಕ ಇಂದು ಜೀವವಿಲ್ಲದ ಪ್ರತಿಮೆಯಂತೆ ಸೋಫಾದ ಮೇಲೆ ಕುಳಿತಿದ್ದಳು. ನಮ್ಮನ್ನು ಕಂಡ ಕೂಡಲೇ ಅಕ್ಕ ಓಡಿಬಂದು ಭಾವನ ಕಾಲಿಗೆ ಬಿದ್ದುಬಿಟ್ಟಳು. ಅವಳ ಅಹಂಕಾರದ ಶಿಖರ ಇಂದು ಪುಡಿಯಾಗಿತ್ತು. ವಿವೇಕ್, ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ಬಿಟ್ಟು ಹೋಗಬೇಡಿ ಎಂದು ಅಕ್ಕ ಅಳುತ್ತಾ ಬೇಡಿಕೊಂಡಳು. ಭಾವ ಮೌನವಾಗಿ ನಿಂತಿದ್ದರು. ಅಕ್ಕ ಮುಂದುವರಿಸಿದಳು. ಈ 2 ದಿನಗಳಲ್ಲಿ ನನಗೆ ಅರಿವಾಯಿತು, ಈ ಹಣ, ಸೌಂದರ್ಯ, ಪಾರ್ಟಿಗಳು ಯಾವುದೂ ನನಗೆ ನೆಮ್ಮದಿ ಕೊಡಲಿಲ್ಲ. ಮಗುವಿನ ಅಳು ಕೇಳಿದಾಗ ನನಗೆ ಅದನ್ನು ಎತ್ತಿಕೊಳ್ಳಲು ಬರಲಿಲ್ಲ. ನನಗೆ ಹಸಿವಾದಾಗ ಪ್ರೀತಿಯಿಂದ ಬಡಿಸಲು ನೀವಿರಲಿಲ್ಲ. ಈ ಮನೆ ನಂದನವನವಾಗಿದ್ದೇ ನಿಮ್ಮಿಂದ ಮತ್ತು ಗೌರಿಯಿಂದ. ನನ್ನ ಸ್ವಾರ್ಥಕ್ಕಾಗಿ ನಾನು ನನ್ನ ಸಂಸಾರವನ್ನೇ ಬಲಿ ಕೊಡುತ್ತಿದ್ದೆ. ಅಕ್ಕ ನನ್ನ ಕಡೆ ತಿರುಗಿ ನನ್ನ ಕೈಗಳನ್ನು ಹಿಡಿದು ಹೇಳಿದಳು, ಗೌರಿ, ನಿನ್ನನ್ನು ನಾನು ಕೆಲಸದವಳಂತೆ ನೋಡಿದೆ. ಆದರೆ ನೀನು ನನ್ನ ಮಗುವಿಗೆ ತಾಯಿಯಾದೆ. ನನ್ನ ಗಂಡನಿಗೆ ಬೆನ್ನೆಲುಬಾಗಿ ನಿಂತೆ. ಅಂದು ನಾನು ಕಿರುಚಾಡಿದ್ದು ನನ್ನ ಮತ್ಸರದಿಂದ. ಪ್ಲೀಸ್ ಗೌರಿ, ನನ್ನ ಗಂಡನನ್ನು ನನ್ನಿಂದ ಕಿತ್ತುಕೊಳ್ಳಬೇಡ.
ಪ್ಲೀಸ್ ಗೌರಿ, ನನ್ನ ಗಂಡನನ್ನು ನನ್ನಿಂದ ಕಿತ್ತುಕೊಳ್ಳಬೇಡ. ನಾನು ಬದಲಾಗುತ್ತೇನೆ, ಪ್ರಮಾಣ ಮಾಡುತ್ತೇನೆ, ನಾನು ಬದಲಾಗುತ್ತೇನೆ. ಭಾವನ ಮನಸ್ಸು ಕರಗುತ್ತಿತ್ತು. ಅವರು ಅಕ್ಕನನ್ನು ಪ್ರೀತಿಯಿಂದ ನೋಡಿದರು. ಆಕೆಯನ್ನು ಕಳೆದುಕೊಳ್ಳುವ ಉದ್ದೇಶ ಅವರಲ್ಲಿ ಇರಲಿಲ್ಲ, ಕೇವಲ ಸರಿಪಡಿಸುವ ಹಂಬಲವಿತ್ತು. ಭಾವ ಮೆಲ್ಲನೆ ಅಕ್ಕನನ್ನು ಮೇಲೆ ಎತ್ತಿ ಸಮಾಧಾನಪಡಿಸಿದರು. ಪಲ್ಲವಿ, ಇಲ್ಲಿ ನೋಡು. ಭಾವ ನನ್ನ ಕಡೆಗೆ ಕೈ ತೋರಿಸಿದರು. ನಿನಗೆ ಒಂದು ಸತ್ಯ ಹೇಳಬೇಕು. ಗೌರಿ ಮತ್ತು ನನ್ನ ನಡುವೆ ನೀನು ಅಂದುಕೊಂಡಂತೆ ಯಾವುದೇ ಕೆಟ್ಟ ಸಂಬಂಧ ಇರಲಿಲ್ಲ. ನಾವಿಬ್ಬರೂ ಮದುವೆಯಾಗುತ್ತೇವೆ ಎಂದು ಹೇಳಿದ್ದು ಕೇವಲ ನಿನಗೆ ನಿನ್ನ ಜವಾಬ್ದಾರಿಯ ಅರಿವು ಮೂಡಿಸಲು ಮಾತ್ರ. ನಾವಿಬ್ಬರೂ ಸೇರಿ ಈ ನಾಟಕವಾಡಿದ್ದೆವು. ಅಕ್ಕ ಆಶ್ಚರ್ಯದಿಂದ ನನ್ನನ್ನು ನೋಡಿದಳು. ನಾನು ಅಕ್ಕನ ಹತ್ತಿರ ಹೋಗಿ ಅವಳ ಕಣ್ಣೀರು ಒರೆಸುತ್ತಾ ಹೇಳಿದೆ, ಹೌದು ಅಕ್ಕ, ಭಾವನಿಗೆ ನಿನ್ನ ಮೇಲೆ ಅತೀವ ಪ್ರೀತಿಯಿದೆ. ಆದರೆ ನಿನ್ನ ನಿರ್ಲಕ್ಷ್ಯ ಅವರನ್ನು ನೋಯಿಸುತ್ತಿತ್ತು. ನಿನ್ನ ಸಂಸಾರ ಉಳಿಯಬೇಕು, ನಿನ್ನ ಮಗುವಿಗೆ ನಿನ್ನ ಪ್ರೀತಿ ಸಿಗಬೇಕು ಎಂಬ ಒಂದೇ ಉದ್ದೇಶದಿಂದ ನಾವು ಈ ದಾರಿ ಹಿಡಿದಿದ್ದೆವು. ನಮ್ಮನ್ನು ಕ್ಷಮಿಸು. ಅಕ್ಕನ ಮುಖದಲ್ಲಿ ಒಮ್ಮೆಲೆ ಸಮಾಧಾನ ಮತ್ತು ಪಶ್ಚಾತ್ತಾಪದ ಭಾವಗಳು ಮಿಂಚಿದವು. ಅವಳು ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಗೌರಿ, ನಿನ್ನಂಥ ತಂಗಿ ಸಿಗಲು ನಾನು ಪುಣ್ಯ ಮಾಡಿದ್ದೆ. ಇವತ್ತಿನಿಂದ ಈ ಮನೆಗೆ ನೀನು ಕೆಲಸದವಳಲ್ಲ, ಈ ಮನೆಯ ಯಜಮಾನಿ. ನಾವು ಮೂವರು ಸೇರಿ ನಮ್ಮ ಮಕ್ಕಳನ್ನು ಬೆಳೆಸೋಣ ಎಂದಳು. ಅಂದು ಸಂಜೆ ಅಕ್ಕ ತನ್ನ ಮಗುವನ್ನು ಮೊದಲ ಬಾರಿಗೆ ಎದೆಗೊತ್ತಿ ಅಪ್ಪಿಕೊಂಡಳು. ಮಗುವಿನ ಮುಖದಲ್ಲಿ ಒಂದು ಸುಂದರವಾದ ನಗು ಮೂಡಿತು. ಭಾವ ಪಕ್ಕದಲ್ಲಿ ನಿಂತು ಅದನ್ನು ನೋಡುತ್ತಾ ತೃಪ್ತಿಯ ನಗೆ ಬೀರಿದರು. ಹಣ ಮತ್ತು ಸೌಂದರ್ಯಕ್ಕಿಂತ ಮಿಗಿಲಾದ
ಪ್ರೀತಿ ಮತ್ತು ಜವಾಬ್ದಾರಿ ಆ ಮನೆಯನ್ನು ಮತ್ತೆ ಸುಂದರವಾಗಿಸಿತ್ತು.
ವಿಧಿಯಾಟದ ನಡುವೆ ಸಣ್ಣದೊಂದು ಸುಳ್ಳು ಒಂದು ಮುರಿದು ಹೋಗುತ್ತಿದ್ದ ಸಂಸಾರವನ್ನು ಮತ್ತೆ ಬೆಸೆದಿತ್ತು. ನಾವು ಮೂವರು ಒಬ್ಬರಿಗೊಬ್ಬರು ಆಸರೆಯಾಗಿ ಹೊಸ ಬದುಕನ್ನು ಆರಂಭಿಸಿದೆವು. ವೀಕ್ಷಕರೇ, ನಮ್ಮ ಕಥೆ ನಿಮಗೆ ಹೇಗನ್ನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.